ಆಶ್ಚರ್ಯಕರವಾದಂತಹ ಒಂದು ಸಂದರ್ಭ ಅಂತಾನೆ ನಾನು ಭಾವಿಸ್ತೀನಿ. ಯಾಕೆಂದರೆ ಇಷ್ಟು ಪುಟ್ಟ ಮಗುವಿಗೆ ಚಿತ್ರ ಅಂದ್ರೇನು, ರೇಖೆಗಳು ಅಂದ್ರೇನು, ಬಣ್ಣ ಅಂದರೆ ಏನು, ಅದನ್ನು ಯಾವ ರೀತಿ ಬಿಡಿಸ್ಬೇಕು, ಇದು ಯಾವುದರ ಪರಿಕಲ್ಪನೆಗಳು ಕೂಡ ಖಂಡಿತವಾಗಿ ನಾವು ಹೇಳಿಕೊಟ್ಟು ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ. ದೇಸಾಯಿಯವರು ಮಾತಾಡ್ತಾ ಹೇಳಿದ್ರು, ನಾವು ಆ ಸನ್ನಿವೇಶವನ್ನು ನಿರ್ಮಾಣ ಮಾಡಿಕೊಟ್ವಿ, ಅವಕಾಶವನ್ನು ಮಾಡಿಕೊಟ್ವಿ ಅಂತ. ಅದು ಖಂಡಿತ ನಮ್ಮ ಹಿರಿಯರ ಒಂದು ಸಣ್ಣತನ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಮಗು ಅನ್ನುವಂಥದ್ದು ನಾನು ಹುಟ್ಟುತ್ತಿದ್ದಂಗೆನೆ ಅದೊಂದು ವ್ಯಕ್ತಿ ಅಂತಲೇ ನಾನು ನಂಬ್ಕೊಂಡು ಬಂದಿದ್ದೀನಿ. ಅದು ಹುಟ್ಟುತ್ತಿರುವಾಗಲೇ ಅದಕ್ಕೆ ಒಂದು ಇಷ್ಟ ಅನಿಷ್ಟ ಕಷ್ಟ ಎಲ್ಲವೂ ಇರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲನ್ನು ನಾನು ಹೇಳ್ತೀನಿ. ಒಂದು ಪುಟ್ಟ ಮಗು, ಅದಕ್ಕೆ ನೀವು ಸ್ನಾನ ಮಾಡಿಸೋಕ್ಕೆ ಅಂತ ಕರ್ಕೊಂಡು ಹೋಗ್ತೀರಾ ಬಚ್ಚಲ ಮನೆಗೆ, ಬಿಸಿ ಬಿಸಿ ನೀರು ಹಾಕ್ತೀರಾ. ಕೆಲವು ಮಗು ಬಿಸಿ ನೀರನ್ನು ಎಷ್ಟು ಸಂತೋಷ ಪಡ್ತವೆ ಅಂದರೆ ಆ ಸ್ನಾನ ಮಾಡಿಸೋದನ್ನ ಗಂಟೆಗಟ್ಟಲೆ ನೀವು ಬಿಸಿನೀರು ಹಾಕಿ ಸ್ನಾನ ಮಾಡಿಸಿದ್ರು ಕೂಡ ತುಂಬ ಖುಷಿ ಪಡ್ತಾ ಇರ್ತವೆ. ಕೆಲವು ಮಕ್ಕಳಿಗೆ ನೀರು ಅಂದರೆ ಅಲರ್ಜಿ, ಬೇಡ ಅಂತ ಬಡ್ಕೊಳಕ್ ಇಲ್ಲಿ ಇಲ್ಲಿಂದಾನೇ ಗೊತ್ತಾಗೋಗುತ್ತೆ. ಅದಕ್ಕೆ ಎಣ್ಣೆ ಹಚ್ತಿದ್ದೆ ಸ್ನಾನದ ಮನೆಗೆ ಕರ್ಕೊಂಡು ಹೋಗುವಾಗಲೇ ಗೊತ್ತಾಗೋಗುತ್ತೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಆವಾಗಲೇ ಅದು ಬಡ್ಕೊಳಕ್ ಶುರು ಮಾಡಿದ್ರೆ ಸ್ನಾನ ಮಾಡಿ ಕರ್ಕೊಂಡು ಬಂದು ಹಾಲು ಕುಡಿಸಿ ಮಲಗಿಸಿದ್ರು ಕೂಡ ಅದ್ರ ಬಿಕ್ಕಳಿಕೆ, ಅದ್ರ ಅಳು ನಿಂತಿರಲ್ಲ. ಅಂದರೆ ವಿಭಿನ್ನವಾದಂತಹ ಈ ಒಂದೊಂದು ಮಗುವಿಗೂ ಕೂಡ ಒಂದೊಂದೇ ಆದಂಥ ಇಷ್ಟ ನಿಷ್ಟ ಕಷ್ಟಗಳಿರುತ್ತೆ ಅಂತ ಹೇಳಿದ್ನಲ್ಲ, ಅದೇ ರೀತಿನಲ್ಲಿ ಇನ್ಬಾರ್ನ್ ಆಗಿರುವಂತಹ ಅನೇಕ ಗುಣಗಳು, ಸ್ವಭಾವಗಳು ಮತ್ತು ಸಾಮರ್ಥ್ಯಗಳು ಮಕ್ಕಳುಗಳಲ್ಲೇನೆ ಇನ್ಬಾರ್ನ್ ಆಗೇನೆ, ಅಂದರೆ ಹುಟ್ಟುತ್ತಲೇನೆ ಇರುವಂತಹ ಸಾಧ್ಯತೆಗಳಿಗೆ ಬೇಕಾದಷ್ಟು ಸಂಗೀತಗಾರರು, ಚಿತ್ರಕಲಾವಿದರು, ಆಮೇಲೆ ಲಿಟ್ರರಿ ಫೀಲ್ಡಲ್ಲಿ, ನಮ್ಮ ಸಾಹಿತ್ಯದ ಫೀಲ್ಡಲ್ಲಿ ಕೆಲಸ ಮಾಡುವಂಥವ್ರನ್ನ ಬಹಳಷ್ಟು ಜನಗಳನ್ನು ನಾವು ನೋಡ್ಕೊಂಡು ಬಂದ್ವಿ. ಆದರೆ ಇಷ್ಟು ಚಿಕ್ಕ ಪುಟ್ಟ ಮಗು ಇಷ್ಟು ಬೇಗ ಬರವಣಿಗೆಯನ್ನು ಪ್ರಾರಂಭಿಸಿ ಮಾಡೋದಕ್ಕೆ ಮುಖ್ಯವಾಗಿ ಈಗ ಅಮ್ಮನ ಜ್ಞಾಪಿಸ್ಕೊಂಡ್ರು ದೇಸಾಯಿಯವರು. ಅಮ್ಮನ ಕೌದಿ ಚಿತ್ ಕಲೆ ಇಲ್ಲೇ ಇದೆ ನಮ್ಮ ಮುಂದೆ. ಅವ್ರು ಎಷ್ಟು ಅದ್ಭುತವಾದಂತಹ ಕೌದಿ ಕಲಾವಿದೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಕಂಡು ಅನುಭವಿಸಿ ನೋಡಿ ಅವ್ರ ಜೊತೆಯಲ್ಲಿ ಒಡನಾಡಿ ಅವ್ರನ್ನ ಮೆಚ್ಕೊಂಡಂಥವ್ರು ಅಮ್ಮನ್ನ. ಅವರ ಪ್ರತಿರೂಪವಾಗೇನೆ ನಮ್ಮ ಪುಟ್ಟಿ ಇವತ್ತು ಅವರ ಆ ಪ್ರತಿಭೆಯನ್ನ, ಸಾಮರ್ಥ್ಯವನ್ನ ಆವಿರ್ಭವಿಸ್ಕೊಂಡು ಹುಟ್ಟಿದಾಳೆ ಅಂತಂದ್ರೆ ಖಂಡಿತವಾಗಿ ತಪ್ಪಾಗ್ಲಾರ್ದು. ಅದ್ರ ಜೊತೆಗೇನೆ ದೇಸಾಯಿ ಸರ್ ಅವರು ಈಗಾಗ್ಲೇ ವಿಶ್ವಮಟ್ಟದಲ್ಲಿ ಅನೇಕ ಚಿತ್ರಕಲಾ ಪ್ರದರ್ಶನವನ್ನ ಏರ್ಪಡಿಸಿರುವಂಥವ್ರು. ಅವರ ಪತ್ನಿ ಶಶಿ ಅವರು ಕೂಡ ಕೌದಿ ಕಲೆನಲ್ಲಿ ತುಂಬಾ ಪ್ರ ಪ್ರತಿಭೆಯನ್ನು ಉಳ್ಳಂಥವ್ರು, ಕೆಲಸ ಮಾಡ್ಕೊಂಡು ಬಂದಿರೋರು ಅವರ ಅತ್ತೆ ಜೊತೆನಲ್ಲಿ. ಹಾಗೆ ಶಶಿಕಿರಣ್ ಕೂಡ ಇವತ್ತು ಪ್ರಜಾವಾಣಿನಲ್ಲಿ ಚಿತ್ರಕಲಾವಿದರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ತುಂಬಾ ಅತ್ಯುತ್ತಮ ಚಿತ್ರಕಲಾವಿದರಾಗಿ ಹೆಸರು ಮಾಡಿದವರು. ಈ ಎಲ್ಲವೂ ಕೂಡ ಜೀನ್ಸ್ಗಳಲ್ಲಿ ಬಂದಿರುವಂಥದ್ದು ಒಂದು, ಮತ್ತು ಆ ನಂತರದಲ್ಲಿ ಅದಕ್ಕೆ ಪೂರಕವಾದಂತಹ ವಾತಾವರಣವನ್ನ ಇಲ್ಲಿ ಮನೆಯಲ್ಲಿ ಅವಳಿಗೆ ಕೊಟ್ಟಿದ್ರಿಂದ ಅವಳು ಇವತ್ತು ಇಷ್ಟು ಪುಟ್ಟ ವಯಸ್ಸಿಗೆನೇ ಆ, ಒಂದು ಚಿತ್ರಕಲಾವಿದೆಯಾಗಿ ರೂಪುಗೊಂಡು ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನಕ್ಕೆ ತಯಾರಾಗೋದಕ್ಕೆ ಹಿರಿಯರ ಕಾರಣ ಇರಬಹುದು. ಆದ್ರೆ ಅವಳು, ನಾವು ಚಿತ್ರವನ್ನ ಮಾತಾಡ್ತಾ ಇರುವಾಗ ಕೇಳ್ತಾ ಇದ್ವಿ, ಪ್ರತಿಯೊಂದು ಚಿತ್ರದ ಮುಂದೆ ನಿಂತ್ಕೊಂಡು ಇದೇನ್ ಚಿತ್ರ, ಇದೇನ್ ಚಿತ್ರ ಅಂತೆಲ್ಲ. ಅದು ಆ, ಅಪ್ಪ, ಅಮ್ಮ, ಗೊಗ್ಗಯ್ಯ, ಮೀನು, ಪಕ್ಷಿ, ಆಮೇಲೆ ದೋಣಿ ಅಲ್ಲ ಪುಟ್ಟಿ, ಎಷ್ಟೊಂದೆಲ್ಲ ಚಿತ್ರಗಳನ್ನ ಬರ್ದಿದ್ದಾಳೆ, ಎಷ್ಟು ಚೆನ್ನಾಗಿ ಬರ್ದಿದ್ದಾಳೆ. ಅವಳ ಕಲ್ಪನೆ ಅಗಾಧವಾದಂತಹ ಕಲ್ಪನೆ ಇದೆ ಅದರೊಳಗಡೆ. ಆಮೇಲೆ ನಾವು ಇವತ್ತು ಟಿವಿಯಿಂದನೂ ಸ್ವಲ್ಪ ದೂರ ಇಡಬೇಕು ಮಕ್ಕಳುಗಳನ್ನ ಅಂತ ನನಗೆ ಅನ್ಸುತ್ತೆ. ಯಾಕೆಂದ್ರೆ ಆ, ಮಕ್ಕಳಿಗೆ ಒಂದು ಆ, ತನಕ ನೀವು ಅಂದ್ರೆ ನೀವು ಅಂತ ನಾನಲ್ಲ, ಪುರುಷ ಪ್ರಧಾನವಾಗಿರುವಂತಹ ಒಂದು ಆ, ಅಸಹಿಷ್ಣುತೆಯಿಂದ ಅಥವಾ ಹೆಣ್ಣು ಮಕ್ಕಳನ್ನ ಕೀಳಾಗಿ ಕಾಣ್ತಾ, ನಿರ್ಲಕ್ಷ್ಯದಿಂದ ಕಾಣ್ತಾ, ಯಾವ ಪ್ರತಿಭೆಯನ್ನ ಸಾಮರ್ಥ್ಯವನ್ನ ಇದುವರೆಗೆ ನಮ್ಮ ಪುರುಷ ಪ್ರಧಾನ ಸಮಾಜ ಹತ್ತಿಕ್ಕಿತ್ತೋ ಅದನ್ನ ಒಂದ್ ರೀತಿ ಸ್ಪ್ರಿಂಗ್ ರೀತಿನಲ್ಲಿ ಅದನ್ನ ಒದ್ದು ಮತ್ತೆ ಮೇಲಕ್ಕೆ ಚಿಮ್ಮುವಂತಹ ಸಾಧ್ಯತೆಗಳನ್ನ ನಮ್ಮ ಸುತ್ತಮುತ್ತ ಇವತ್ತು ಹೆಣ್ಮಕ್ಳು, ನೀವು ಏರ್ಫೋರ್ಸ್ ಅಲ್ಲೂ ನೋಡಿದ್ವಿ ನಾವು, ನಮ್ಮ ಪಾಕಿಸ್ತಾನದ ವಿರುದ್ಧವಾದಂತಹ ನಾವು ಆಕ್ರಮಣವನ್ನ ಮಾಡ್ಬೇಕಾದಂತಹ ಸಂದರ್ಭದಲ್ಲಿ ಹೇಗೆ ಹೆಣ್ಮಕ್ಳು ಅದನ್ನ ದಿಟ್ಟವಾಗಿ ಎದುರಿಸಿದ್ರು ಅಂತ ಇರ್ಬೋದು. ಹೀಗೆ ಅನೇಕ ಇವತ್ತು ಉದಾಹರಣೆಗಳು, ಮಹಿಳೆಯರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ತುಂಬಾ ದಿಟ್ಟತನದಿಂದ ಮತ್ತೆ ಎಕ್ಸ್ಟ್ರಾರ್ಡಿನರಿ ಆಗಿ ಅಂತ ಹೇಳ್ಬೇಕು ಅಂತ ಅನ್ಕೊಳ್ತೀನಿ ನಾನು. ಅಂದ್ರೆ ನಾವು ಊಹಿಸಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ರೀತಿಗಳಲ್ಲಿ ಯಾಕೆ ಅವರು ಈ ರೀತಿಯಾದಂತಹ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಸಾಧನೆಯನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದುವರೆಗೆ ಹತ್ತಿಕ್ಕಿದಂತಹ ಅವರ ಸಾಮರ್ಥ್ಯ, ಪ್ರತಿಭೆ ಎಲ್ಲವೂ ಹೊರಹೊಮ್ಮೋದಕ್ಕೆ ಇವತ್ತು ಕಾಲಘಟ್ಟನೂ ಕೂಡಿಕೊಂಡು ಬಂದಿದೆ ಮತ್ತು ಅವರೊಳಗಿನ ಶಕ್ತಿಯನ್ನ ನೀವು ಇನ್ನಷ್ಟು ಅಮಿಕಿಡಕ್ಕೆ ಸಾಧ್ಯನೇ ಇಲ್ಲ. ನಾವು ಹೊರಗೆ ಬಂದೇ ಬರ್ತೀವಿ. ಪುಟ್ಟ ಮಗುವಿನ, ನನಗೆ ನಾನಂತೂ ಇಷ್ಟು ಪುಟ್ಟ ಮಗುವಿನ ಚಿತ್ರಕಲಾ ಪ್ರದರ್ಶನವನ್ನ ನೋಡಿರ್ಲಿಲ್ಲ, ಮತ್ತೆ ಇಷ್ಟು ಚಿಕ್ಕ ಪುಟ್ಟ ಮಗು ಚಿತ್ರಕಲೆಯಲ್ಲಿ ತೊಡಗಿದಂಥದ್ದನ್ನು ಕೂಡ ನಾನು ನೋಡಿಲ್ಲ. ಹಾಗಾಗಿ ನನಗೆ ತುಂಬಾ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಡಿಂಪನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮವಾದಂತಹ ಸಾಧನೆಯನ್ನ ಮಾಡ್ಲಿ, ಮತ್ತೆ ಅವಳಿಗೆ ಬೇಕಾದಂತ ಆಮೇಲೆ ನಾವು ಅನ್ಕೊಳ್ತಿರ್ತೀವಲ್ವಾ, ನಾವೇನೋ ಕಲ್ಸಿದ್ವಿ, ಕೊಟ್ವಿ, ನಾವೇನೋ ಆಪರ್ಚುನಿಟಿ ಕೊಟ್ವಿ, ಖಂಡಿತ ಅದಲ್ಲ. ಒಂದು ಸಾಧನೆ ಅಂತಂದ್ರೆ, ಅಂದ್ರೆ ಒಂದು ಚಿತ್ರ ಬರಿಬೇಕು ಅಂದ್ರೆ ಅದಕ್ಕೆ ಪೂರಕವಾದಂತ ವಾತಾವರಣವನ್ನಷ್ಟೇ ನಾವು ಹಿರಿಯರು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ. ಒಂದು ಬೀಜಕ್ಕೆ ಆ, ತನ್ನ ಸಾಮರ್ಥ್ಯ ಎಲ್ಲ ಇಡಿಯಾಗಿ ಆ ಬೀಜಕ್ಕೆ ಸಾಮರ್ಥ್ಯ ಖಂಡಿತವಾಗಿ ಇರುತ್ತೆ. ಆದ್ರೆ ಆ ಬೀಜಕ್ಕೆ ಅದು ಸರಿಯಾದಂತ ಮೊಳಕೆ ಹೊಡಿಬೇಕು ಅಂದ್ರೆ ಬೇಕಾದಂತ ಪೂರಕ ವಾತಾವರಣ, ಅದಕ್ಕೆ ತಕ್ಕಂತ ಮಣ್ಣು ಬೇಕು, ಗಾಳಿ ಬೇಕು, ಬೆಳಕು ಬೇಕು, ನೀರ್ ಬೇಕು, ಮತ್ತೆ ಈ ಈ ವಾತಾವರಣ ಇದೆಯಲ್ಲ, ಈ ವಾತಾವರಣವನ್ನಷ್ಟೇ ನಾವು ನಿರ್ಮಾಣ ಕೊಡ್ಬೇಕೇ ಹೊರತು ಆ ಬೀಜ ಅನ್ನುವಂಥದ್ದು ಸಶಕ್ತವಾಗಿ ಇರುತ್ತೆ. ಅದಕ್ಕೆ ಬೇಕಾದಂಥ ಪೂರಕವಾದಂಥ ವಾತಾವರಣವನ್ನ ಕೊಟ್ಟು ನಮ್ಮಷ್ಟಕ್ಕೆ ನಾವು ಹಿಂದೆ ಸರಿದ್ರೆ, ನಾವು ಗೈಡ್ ಮಾಡ್ದೇನೆ, ಅಂದ್ರೆ ಹಿಂಗೆ ಬರಿ, ಹಿಂಗೆ ಬಣ್ಣ ಕಲಸು, ಹಿಂಗೆ ಮಾಡು, ಇದೇ ರೀತಿನಲ್ಲಿ ಮಾಡು, ಇದೇ ರೀತಿಲಿ ಗೆರೆ ಬರ್ಬೇಕು. ಈ ಆ ಪಾಪು ಚಿತ್ರದಲ್ಲಂತೂ ಒಂದೇ ಒಂದು ಡೈರೆಕ್ಷನ್ ಇರೋದನ್ನ ನಾನು ನೋಡ್ಲಿಲ್ಲ. ಹಿಂಗ್ ಬರಿಬೇಕು, ಹಿಂಗ್ ಬಣ್ಣ ಮಿಕ್ಸ್ ಮಾಡ್ಬೇಕು ಅನ್ನುವಂತ ಏನೂ ಇಲ್ದೇನೆ ಆ ಮಗು ತನಗಿಷ್ಟ ಬಂದಿದ್ದನ್ನ, ತನಗೇನು ಕಲ್ಪನೆಯೊಳಗಡೆ ಇದೆ ಅದನ್ನೆಲ್ಲವನ್ನೂ ಕೂಡ ಬರಿತಾ ಬಂದಿದ್ಯಲ್ಲ, ಅದು ನನ್ಗೆ ತುಂಬಾ ಮುಖ್ಯ ಅಂತ ಅನ್ನಿಸ್ತು. ಆ ದೇಸಾಯಿ ಅವರು ಆಗ್ಲೇ ಹೇಳಿದಾಗೆ ಇವತ್ತು ಮನಃಶಾಸ್ತ್ರದ ವಿಷಯದಲ್ಲಿ ಮನೋವಿಜ್ಞಾನಿಗಳು ಬಹಳಷ್ಟು ದೇಶ ವಿದೇಶಗಳಲ್ಲಿ ಇವತ್ತು ಮಕ್ಕಳ ಮೇಲೆ ಈ ಚಿತ್ರಕಲೆಯ ಪ್ರಯೋಗಗಳು ಅದ್ವಿತೀಯವಾದಂತಹ ರೀತಿನಲ್ಲಿ ನಡೆದಿದೆ. ನೀವೆಲ್ಲ ಇವತ್ತು ಚಿತ್ರಕಲಾ ಶಿಕ್ಷಕರು ತುಂಬಾ ಜನ ಇರೋದ್ರಿಂದ ಮಕ್ಕಳಿಗೆ ಈ ರೀತಿಯ ಪ್ರಯೋಗಗಳನ್ನ ಹೆಚ್ಚೆಚ್ಚು ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂದ್ರೆ ಪ್ರತಿಯೊಂದು ಮಗುನು ವಿಭಿನ್ನ ಮತ್ತು ಅದು ಅದು ಯುನೀಕ್ ಆಗಿರುವಂಥದ್ದು. ಆ ಪ್ರತಿಯೊಂದು ಮಗುನು ಕೂಡ ಯುನೀಕ್ ಆಗಿರುವಂಥದ್ದು. ಅದು ತನ್ಗಿಷ್ಟ ಬಂದ ಹಾಗೆ ನಡ್ಕೊಳ್ಳುತ್ತೆ, ತನ್ಗಿಷ್ಟ ಬಂದಾಗೆ ಮಾಡುತ್ತೆ, ತನ್ಗಿಷ್ಟ ಬಂದಿದ್ದನ್ನ ಅಭಿವ್ಯಕ್ತಿಸುತ್ತೆ. ಕೆಲವರಿಗೆ ಚಿತ್ರಕಲೆಯಲ್ಲಿ ಇಷ್ಟ ಇರ್ಬೋದು, ಕೆಲವರಿಗೆ ಬರವಣಿಗೆ ಇಷ್ಟ ಇರ್ಬೋದು, ಕೆಲವ್ರಿಗೆ ಹಾಡೋದು ಇಷ್ಟ ಇರ್ಬೋದು, ಕೆಲವರಿಗೆ ನೃತ್ಯ ಇಷ್ಟ ಇರ್ಬೋದು. ಆ ಮಗುವಿನೊಳಗಡೆ ಏನು ಶಕ್ತಿ ಅಡಗಿದೆ ಅಂತ ಕಂಡುಹಿಡಿಯುವಂಥದ್ದು ಹಿರಿಯರ ಆದಂಥ ಚಿತ್ರ ಆದ ಕಲಾವಿದರಿರ್ಬೋದು, ಪೋಷಕರಿರ್ಬೋದು, ಶಿಕ್ಷಕರಿರ್ಬೋದು, ಇವ್ರ ಕರ್ತವ್ಯ ಹೊರತು ಆ ಅದನ್ನ ಮಾಡಿ ಬಿಟ್ಬಿಟ್ರೆ, ಅದಕ್ಕೊಂದು ದಾರಿಯನ್ನ ತೋರಿಸಿ ಬಿಟ್ಬಿಟ್ರೆ ಅದು ತನ್ನಷ್ಟಕ್ಕೆ ತಾನೇನೆ ಮಗು ಬೆಳೀತಾ ಹೋಗುತ್ತೆ. ಕುವೆಂಪು ಅವರು ಹೇಳ್ತಾರೆ, ಒಂದು ಆ ಸಾಹಿತ್ಯ ಅನ್ನುವಂಥದ್ದು ಅಥವಾ ಕವಿತೆ ಅನ್ನುವಂಥದ್ದು ಬುದ್ಧಿ ಭಾವಗಳ ವಿದ್ಯುತ್ ಆಲಿಂಗನ ಅಂತ ಹೇಳಿ. ಒಂದು ಕವಿತೆ ಹೊರಹೊಮ್ಮಬೇಕು ಅಂದ್ರೆ ಬುದ್ಧಿ ಮತ್ತು ಭಾವ ಎರಡರೂ ಕೂಡ ಸಮ್ಮಿಶ್ರಣಗೊಂಡು ವಿದ್ಯುದಾಲಿಂಗನದಿಂದ ಹೊರಹೊಮ್ಮುತ್ತೆ ಅಂತ ಹೇಳಿ, ಒಂದು ಆಕರ್ಷಕವಾದಂಥ ಕಲಾಕೃತಿ ಹೊರಹೊಮ್ಮತ್ತೆ ಅಂತ ಹೇಳಿ. ಆ ಹಿನ್ನೆಲೆಯಲ್ಲಿ ಆ ಮಗು ಇವತ್ತು ಭಾವನಾತ್ಮಕವಾಗಿ, ಕಲಾತ್ಮಕವಾಗಿ ತುಂಬಾ ವಿಶಿಷ್ಟವಾದಂತಹ ಒಂದು ಪ್ರತಿಭೆಯನ್ನ, ಸಾಮರ್ಥ್ಯವನ್ನ ಉಳ್ಳವಳಾಗಿದ್ದಾಳೆ ಡಿಂಪನ. ಮುಂದಿನ ದಿನಗಳಲ್ಲಿ ಅವಳು ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ಯೋಚನೆ ಮಾಡುವಂತ ನೆಲೆಯಲ್ಲಿ ಖಂಡಿತವಾಗಿ ದೇಸಾಯಿ ಅವರು ಮತ್ತು ಅವ್ರ ಕುಟುಂಬದವರು ಕೂಡ ಆ ಹಿನ್ನೆಲೆಯಲ್ಲೇ ಅವರು ತಮ್ಮ ಬದುಕನ್ನ ಇಡೀಯಾಗಿ ಮಾಡ್ಕೊಂಡು ಬಂದಿರೋದ್ರಿಂದ ಆ ಮಗುವಿಗೆ ಯಾವ ರೀತಿಯಾದಂಥ ಕಂದಾಚಾರಗಳಿರಬಹುದು, ಮೂಢನಂಬಿಕೆಗಳಿರಬಹುದು ಅಥವಾ ಅವೈಜ್ಞಾನಿಕವಾಗಿರುವಂಥದ್ದು ಖಂಡಿತ ತಟ್ಟಲ್ಲ ಅಂತ ನಾನಂತೂ ನಂಬಿದ್ದೀನಿ. ಶಾಲೆಯಲ್ಲೂ ಕೂಡ ಅಂಥದ್ದೇ ವಾತಾವರಣ ಇರುವಂಥ ಕಡೆಗಳಲ್ಲಿ ಆ ಮಗು ಬೆಳೆಯುವಂತಾಗ್ಲಿ, ಇನ್ನೂ ಅದ್ವಿತೀಯವಾದಂತಹ ಸಾಧನೆಯನ್ನ ಮಾಡೋದ್ರ ಮೂಲಕ ಇಡೀ ನಮ್ಮ ಹಾಸನ ಜಿಲ್ಲೆಗೆ, ಕರ್ನಾಟಕಕ್ಕೆ, ಭಾರತಕ್ಕೆ ಕೀರ್ತಿಯನ್ನ ತಂದುಕೊಡುವಂತ ಆಗ್ಲಿ ಅಂತ ಈ ಮೂಲಕ ಆಶಿಸ್ತಾ, ಮತ್ತೆ ಶ್ರೀನಿವಾಸ್ ಅವ್ರ ಬಗ್ಗೆ ಹೇಳ್ದ ಹಾಗೆ ದೇಸಾಯಿ ಅವರ ನಾನು ಆಗ್ಲೇ ಮಾತಾಡ್ತಾ ಮರ್ತೆ. ಅವರು ಅಪರೂಪವಾದಂಥದ್ದನ್ನ ಮಾತ್ರ ಚಿತ್ರಣಗಳನ್ನ ಮಾಡ್ತಾ ಇರ್ತಾರೆ. ಎಲ್ಲಾ ಸುದ್ದಿ ಆ ಏನು ಮಾಧ್ಯಮದವರು ಬಂದಿದ್ರು ಕೂಡ ಅವರು ವಿಭಿನ್ನವಾಗಿ ಗ್ರಹಿಸಿ ಅದನ್ನ ಇಲ್ಲಿ ಅಭಿವ್ಯಕ್ತಿಸ್ತಾ ಇರ್ತಾರೆ ಮಾಧ್ಯಮಗಳ ಮೂಲಕ. ಹಾಗಾಗಿ ಅವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಡಿಂಪನ ಇನ್ನಷ್ಟು ಸಾಧನೆಗಳನ್ನ ಮಾಡ್ಲಿ, ನಮ್ಮೆಲ್ಲರಿಗೂ ಅವರ ಕುಟುಂಬಕ್ಕೆ ಮಾತ್ರ ಅಲ್ಲ, ನಾವು ಮಾತಾಡ್ತಾ ಇದ್ವಿ ಭಾನು ಮುಷ್ತಾಕ್ ಅವ್ರದ್ದು ಬಂದಾಗ, ಅವಾರ್ಡ್ ಬಂದಾಗ, ಇದು ಅವರೊಬ್ಬರ ವೈಯಕ್ತಿಕ ಸಾಧನೆ ಅಲ್ಲ, ಇದಕ್ಕೆ ಪೂರಕವಾಗಿ ಅವ್ರ ಹೋರಾಟ ಇರ್ಬೋದು, ಅವ್ರ ವಕೀಲಿಕೆ ಇರ್ಬೋದು, ಅವ್ರು ಎಲ್ಲವೂ ಕೂಡ್ಕೊಂಡು ಇವತ್ತು ಅವರು ಈ ಹಂತಕ್ಕೆ ತಲುಪೋದಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ನಾನಾಗ್ಲೇ ಹೇಳ್ದಾಗೆ ಪೂರಕವಾದಂಥ ಪರಿಸರ ನಿರ್ಮಾಣ ಮಾಡ್ಕೊಳ್ಳೋದಿದೆಯಲ್ಲ, ಅದು ಕೂಡ ತುಂಬಾ ಮುಖ್ಯ. ಅದನ್ನು ಕೂಡ ನಾವು ಕೃತಜ್ಞತೆಯಿಂದಾನೇ ನೆನಿಬೇಕಾಗಿರುವಂಥ ಸಂದರ್ಭ. ಹಾಗಾಗಿ ಡಿಂಪನ ಕೂಡ ಮುಂದಿನ ದಿನಗಳಲ್ಲಿ ಈ ಎಲ್ಲ ಪೂರಕವಾದಂಥ ವಾತಾವರಣಗಳು ಸಶಕ್ತವಾಗಿ ಅವಳಿಗೆ ಸಿಗಲಿ ಅಂತ ಆಶಿಸ್ತಾ, ಮತ್ತೆ ಅವರ ಕುಟುಂಬದವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತಾ, ಅವರು ತಂದೆ ತಾಯಿಗಳ ಆಶೀರ್ವಾದ ಮತ್ತು ಅವರ ಆ ಪ್ರತಿಭೆಯ ನಾನು ಮತ್ತೆ ಮತ್ತೆ ಅಮ್ಮನ್ನ ಜ್ಞಾಪಿಸ್ಕೊಂತಾ ಇರ್ತೀವಿ. ಯಾಕೆಂದ್ರೆ ನಾವು ಪ್ರೇರಣಾ ವಿಕಾಸ ವೇದಿಕೆಯಿಂದನೇ ಅವರ ಕೌದಿ ಪ್ರದರ್ಶನವನ್ನ ಏರ್ಪಡಿಸಿದ್ವಿ ಮತ್ತು ದೇಸಾಯಿಯವರ ಏಕಚಿ ಏಕ ವ್ಯಕ್ತಿ ಪ್ರದರ್ಶನವನ್ನ ಕೂಡ ನಾವು ಪ್ರೇರಣಾ ವಿಕಾಸ ವೇದಿಕೆಯಿಂದನೇ ಮೊದಲ ಬಾರಿಗೆ ಹಾಸನದಲ್ಲಿ ಏರ್ಪಡಿಸಿದ್ವಿ. ಅದು ನಮ್ಮ ಹೆಮ್ಮೆ ಕೂಡ, ನಮ್ಗೆ ಸಿಕ್ಕಂತಹ, ನಮ್ಮ ಪುಟ್ಟ ಸಂಸ್ಥೆಗೆ ಸಿಕ್ಕಂತಹ ಗೌರವ ಕೂಡ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಕುಟುಂಬದವರು ಕೂಡ ಆ ಮಗುವಿಗೆ ಒಳ್ಳೆಯ ವಾತಾವರಣವನ್ನ, ಎಲ್ಲ ರೀತಿಯ ಸಶಕ್ತವಾದಂಥ ವಾತಾವರಣನ ಕೊಡಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಧನ್ಯವಾದಗಳು ಮೇಡಮ್. ಇದು ಡಿಂಪನ ಬರೆದಂಥದ್ದು, ಅದನ್ನ ಒರಿಜಿನಲ್ ಪೇಂಟಿಂಗನ್ನ ಫೋಟೋ ಕಾಪಿ ಮಾಡಿದೆ.
ಅವ್ರ ಫ್ಯಾಮಿಲಿ, ಅಪ್ಪ ಅಮ್ಮ ಪಾಪ.
ಇದನ್ನ ರೂಪಾ ಮೇಡಮ್ ಅವ್ರಿಗೆ ಕೊಡಬೇಕು ಅಂತ ಕೇಳ್ಕೊತೀನಿ.
Thank you.
ಅಲ್ಲಿ ಅಲ್ಲಿ ಅಲ್ಲಿ
ಅಲ್ಲಿ ಅಪ್ಪ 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 ನೋಡು.